ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನು Sakkath Santhu ಚಾನಲ್ಗೆ ಸ್ವಾಗತ. ನಾನಿವತ್ತು ಯಾರ್ಯಾರು ಕೆಲಸ ಹುಡುಕ್ತಾ ಇದ್ದೀರಾ, ಕೆಲಸ ಹುಡುಕ್ತಿದ್ದೀರಾ, ಇನ್ನ ಕೆಲಸ ಸಿಕ್ಕಿಲ್ಲೋ ಅಂಥವ್ರಿಗೆ ಅಪ್ಡೇಟ್ ಕೊಡೋಕೆ ಬಂದೀನಿ. <clears throat> ಸ್ವಲ್ಪ ಬ- ಮಟ್ಟಕ್ಕೆ ಇವಾಗ ಹುಷಾರ್ ತಪ್ಪಿರೋದ್ರಿಂದ ನನ್ನ ವಾಯ್ಸ್ ಸ್ವಲ್ಪ ಚೇಂಜ್ ಆಗಿದೆ, ಆ ಕಾರಣಕ್ಕೋಸ್ಕರ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇನ್ನ ಕೆಲಸ ಸಿಕ್ಕಿಲ್ಲ, ನೀವು ಡಿಗ್ರಿ ಮಾಡಿದ್ದೀರಾ, ಡಿಪ್ಲೊಮಾ ಓದಿದ್ದೀರಾ ಅಥವಾ I T I ಓದಿದ್ದೀರೋ, ಈ ಥರ ಅಭ್ಯರ್ಥಿಗಳಿಗೆ ಇವಾಗ ಸದಾವಕಾಶ ಇದೆ. ನೀವು ಬೆಂಗಳೂರಿದ್ದು ಬೆಂಗಳೂರು ಅಕ್ಕಪಕ್ಕ ಯಾವುದೇ ಜಿಲ್ಲೆಗಳಲ್ಲಿದ್ದರೂ ಕೂಡ ಜನವರಿ ಏಳು ಮತ್ತು ಎಂಟಕ್ಕೆ ತಕ್ಷಣವಾಗಿ ಬೆಂಗಳೂರಿಗೆ ಬನ್ನಿ. ಈ ಜಾಬ್ ಮೇಳ ನಡೀತಿದೆ. <clears throat> ಈ ಜಾಬ್ ಮೇಳದಲ್ಲಿ ನೀವು ಪಾರ್ಟಿಸಿಪೇಟ್ ಮಾಡಿ, ನಿಮಗೆ ಕೆಲಸ ಕೂಡ ಸಿಗುತ್ತೆ. ನಿಮಗೆ ಟ್ರೈನಿಂಗ್ ಬೇಕು ಕೆಲಸಕ್ಕೆ ಅಂತಂದ್ರೆ ಟ್ರೈನಿಂಗ್ ಕೂಡ ಕೊಡ್ತಾರೆ. ಯಾರು ಇದು ನಡೆಸ್ಕೊಡ್ತಾರೆ ಅಂದರೆ ಕರ್ನಾಟಕ ಸರ್ಕಾರದಿಂದ ನಡೀತಾ ಇರೋದು. ಕರ್ನಾಟಕ ಸ್ಕಿಲ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಕಡೆಯಿಂದ ಈ ಜಾಬ್ ಮೇಳ ನಡೀತಾ ಇದೆ. ಬೆಂಗಳೂರು ನಗರದಲ್ಲಿ ನಡೀತಿರೋದು. ಜಾಬ್ ಫೇರ್ ಅಂತ ಕೂಡ ಕರೀತಾರೆ, ಉದ್ಯೋಗ ಮೇಳ ಅಂತ ಏನು ಕರೀತಾರೆ, ಅದು ನಡೀತಾ ಇರೋದು. Nandan football ground, Austin town, Shantinagar, ಬೆಂಗಳೂರಲ್ಲಿ ನಡೀತಿರೋದು ಜನವರಿ ಏಳು ಮತ್ತು ಎಂಟನೇ ತಾರೀಕು. ಟೈಮಿಂಗ್ಸ್ ಬಂದ್ಬಿಟ್ಟು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ಐದು ಗಂಟೆವರೆಗೂ ಇರುತ್ತೆ. ಯಾರ್ಯಾರು ಜಾಬ್ ಮೇಳಕ್ಕೆ ಇಷ್ಟಪಡ್ತಾರೆ, ಇನ್ನು ಕೆಲಸ ಏನೋ ಸಿಕ್ಕಿಲ್ವಾ, ಆದಷ್ಟು ವಿಡಿಯೋನ ಶೇರ್ ಕೂಡ ಮಾಡಿ. ನಿಮ್ಮ ಫ್ರೆಂಡ್ಸ್ ಇರ್ಬೋದು, ನಿಮ್ಮ ಪರ್ಚೇಸ್ ಯಾರೋ ಇರ್ಬೋದು, ಕೆಲಸನ ಹುಡುಕ್ತಾರೆ, ಇನ್ನು ಕೆಲಸ ಸಿಕ್ಕಿಲ್ವೋ ಅಂಥವ್ರಿಗೆ ಈ ವಿಡಿಯೋನ ಮಾಹಿತಿಯಾಗಿ ಸಿಗಲಿ. ಆದಷ್ಟು ವಿಡಿಯೋನ ಶೇರ್ ಕೂಡ ಮಾಡಿ. ಅರವತ್ತು ಸಾವಿರ ಪ್ರತಿ ವರ್ಷ ಜನಕ್ಕೆ ಟ್ರೈನಿಂಗ್ನ ಕೊಡ್ತಾ ಇದ್ದಾರೆ ಕರ್ನಾಟಕ ಸ್ಕಿಲ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಕಡೆಯಿಂದ. ಎರಡು ಯೋಜನೆಗಳಿದೆ, ಅದರ ಮುಖೇನ ಇವರು ಟ್ರೈನಿಂಗ್ನ ಕೊಡ್ತಾ ಇದ್ದಾರೆ. ಯಾವ್ದ್ಯಾವ್ದು ಅಂತ ನೀವು ಕೇಳಿದ್ರೆ, ಪ್ರಧಾನಮಂತ್ರಿ ಕೌಶಲ್ಯ ವಿಕಾಸ್ ಯೋಜನೆ ಹಾಗೂ ಚೀಫ್ ಮಿನಿಸ್ಟರ್ ಅವ್ರದ್ದು ಕೂಡ ನಮ್ಮ ಕೇಂದ್ರ ಸರ್ಕಾರದ ಹೇಗಿದೆ, ಅವರು ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿ ಕೌಶಲ್ಯ ವಿಕಾಸ್ ಯೋಜನೆ ಇದೆ. ಅದೇ ರೀತಿ ನಮ್ಮ ಚೀಫ್ ಮಿನಿಸ್ಟರ್ ಕರ್ನಾಟಕ ಸರ್ಕಾರದಿಂದ ಕೂಡ ಚೀಫ್ ಮಿನಿಸ್ಟರ್ ಕೌಶಲ್ಯ ವಿಕಾಸ್ ಯೋಜನೆ ಅಂತ ಕೂಡ ಇದೆ. ಇವೆರಡರಿಂದ ಅರವತ್ತು ಸಾವಿರ ಜನಕ್ಕೆ ಪ್ರತಿ ವರ್ಷ ಟ್ರೈನಿಂಗ್ನ ಕೊಡ್ತಿದ್ದಾರೆ. ಇದು ಚಿಕ್ಕ ಪುಟ್ಟ ಟ್ರೈನಿಂಗ್ ಇಂದ ಹಿಡಿದು ಜಾಬ್, ದೊಡ್ಡ ದೊಡ್ಡದು ಜಾಬ್ ರಿಲೇಟೆಡ್ ಟ್ರೈನಿಂಗ್ನ ಕೊಡ್ತಾ ಇದ್ದಾರೆ. ಒಂಥರ ಜಾಬ್ ಓರಿಯೆಂಟೆಡ್ ಕೋರ್ಸ್ಗಳು ಅಂತ ಕೂಡ ಕರಿಬೋದು. ಈ ಯಾರ್ಯಾರು ಅಪ್ಲೈ ಮಾ ಯಾರ್ಯಾರು ಇದಕ್ಕೆ ಪಾರ್ಟಿಸಿಪೇಟ್ ಮಾಡ್ಬೋದು, ಈ ಉದ್ಯೋಗ ಮೇಳಕ್ಕೆ ಯಾರ್ಯಾರು ಅಟೆಂಡ್ ಮಾಡ್ಬೋದು ನೀವೆಂದ್ರೆ ಕೇಳಿದ್ರೆ, ಡಿಪ್ಲೊಮೊ ಓದಿರೋರು, I T I ಓದಿರೋರು, ಡಿಗ್ರಿ, ಸ್ನಾತಕೋತ್ತರ ಪದವಿ ಅಥವಾ ಯಾವುದೇ ಡಬಲ್ ಡಿಗ್ರಿ ಗ್ರಾಜ್ಯುಯೇಟ್ಸ್ ಇರ್ಬೋದು. ಡಬಲ್ ಡಿಗ್ರಿ ಗ್ರಾಜ್ಯುಯೇಟ್ಸ್ ಇದ್ರು ಕೂಡ ಈ ಆದ್ಯ ಉದ್ಯೋಗ ಮೇಳಕ್ಕೆ ಆದಷ್ಟು ಅಟೆಂಡ್ನ ಮಾಡಿ. ಈ ಒಂದು ನಂಬರ್ನ ಕೊಡ್ತೀನಿ, ಇಲ್ಲಿ ನೀವು ರಿಜಿಸ್ಟ್ರೇಷನ್ನ ಮಾಡಿಸ್ಕೋಬೇಕಾಗುತ್ತೆ. ಡೈರೆಕ್ಟು ನೀವು ಏಳನೇ ತಾರೀಕು ಮತ್ತು ಎಂಟನೇ ತಾರೀಕು ಹೋಗೋಕ್ಕಾಗಲ್ಲ. ನೀವು ಇಲ್ಲಿ ರಿಜಿಸ್ಟ್ರೇಷನ್ ಮಾಡಿಸ್ಕೊಳ್ಳಿ. ನಂಬರ್ನ ಕೊಡ್ತೀನಿ. ಎಕ್ಸ್ಟೆನ್ಷನ್ ನಂಬರ್ ಐದು ಇರುತ್ತೆ, ನೆನಪಲ್ಲಿ ಇಟ್ಕೊಳ್ಳಿ. ನಂಬರ್ ಬಂದ್ಬಿಟ್ಟು one eight double zero five double nine double nine one eight. ಈ ನಂಬರ್ಗೆ ಹೋಗಿ ನೀವು ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ. ಇನ್ನೊಂದ್ಸಲ ನಂಬರ್ ರಿಪೀಟ್ ಮಾಡ್ತೀನಿ, ನನ್ನ ವಾಯ್ಸ್ ಸ್ವಲ್ಪ ಚೇಂಜ್ ಆಗಿರೋದ್ರಿಂದ.
One eight double zero five double nine double nine one eight ಈ ನಂಬರ್ ಎಕ್ಸ್ಟೆನ್ಷನ್ ನಂಬರ್ ಐದಾಗಿರುತ್ತೆ. ಇಲ್ಲಿ ಹೋಗಿ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ, ಅಟೆಂಡ್ ಮಾಡ್ತೀವಿ ನಾವು ಅಂತ ನಿಮ್ಮ ಹೆಸರು ಇರ್ಬೋದು, ಫೋನ್ ನಂಬರ್ ಇರ್ಬೋದು, ಹಾಗೂ ಇಮೇಲ್ ಅಡ್ರೆಸ್ ಎಲ್ಲ ಕೇಳ್ತಾರೆ. ಇಮೇಲ್ ಅಡ್ರೆಸ್ ಕೂಡ ಒಂದು ಕೊಡ್ತೀನಿ. ಆ, ಇಲ್ಲಿ ಹೋಗಿ ಇದನ್ನು ಆ, ಇಲ್ಲಿ ಕೂಡ ನೀವು ಒಂದು ಇಮೇಲ್ ಕಳಿಸ್ಬಿಟ್ಟು ರಿಜಿಸ್ಟ್ರೇಷನ್ನ ಮಾಡಿಸ್ಕೋಬೋದು. ಹೇಗೆ ಅಂತಂದ್ರೆ ಉದ್ಯೋಗ ಮೇಳ dot K S D C at the rate Karnataka dot G O dot in. ಇನ್ನೊಂದ್ಸಲ ಹೇಳ್ತೀನಿ, U D Y O G A ಉದ್ಯೋಗ ಮೇಳ M E L A dot K S D C at the rate Karnataka dot G O dot in. ಇಲ್ಲಿ ಹೋಗಿ ನೀವು ರಿಜಿಸ್ಟ್ರೇಷನ್ ಮಾಡಿಸ್ಕೊಳ್ಳಿ. ಉದ್ಯೋಗ ಮೇಳದಲ್ಲಿ ಯಾರ್ಯಾರು ಪಾರ್ಟಿಸಿಪೇಟ್ ಮಾಡ್ತೀರಾ, ಆಲ್ the best, ಚೆನ್ನಾಗಿ ಮಾಡಿ, ಕೆಲಸ ನಿಮಗೆ ಆದಷ್ಟು ಬೇಗ ಸಿಗಲಿ. ಉದ್ಯೋಗ ಮೇಳದಲ್ಲಿ ನೀವೇನಾದರೂ ಪಾರ್ಟಿಸಿಪೇಟ್ ಮಾಡೋಕ್ಕೆ ರಿಜಿಸ್ಟ್ರೇಷನ್ ಆಗಲೇ ಮಾಡಿಸ್ಕೊಂಡಿರಾ ಅಂದರೆ ಎಸ್ ಅಂತ ಟೈಪ್ ಮಾಡಿ ನಮಗೆ ಕಳಿಸ್ಕೊಡಿ. ಆಗಲೇ ನೀವು ಇದನ್ನ ಉಪಯೋಗಿಸ್ಕೊಂಡು ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡು ನಿಮಗೆ ಕೆಲಸ ಸಿಕ್ಕರೆ ದಯಮಾಡಿ ನಮಗೆ ಕಮೆಂಟಲ್ಲಿ ಕೂಡ ತಿಳಿಸ್ಕೊಡಿ, ನಮಗೊಂದು ಖುಷಿ ಆಗುತ್ತೆ. ನಮ್ಮ ಕಡೆಯಿಂದ, ನಮ್ಮ ಒಂದು ಅಪ್ಡೇಟ್ ಕಡೆಯಿಂದ ನಿಮಗೊಂದು ಕೆಲಸ ಸಿಕ್ತು ಅಂತ ಒಂದು ಆ, ಆಶಾಭಾವನೆ ನೆಕ್ಸ್ಟ್ ವಿಡಿಯೋಗಳನ್ನ ಮಾಡೋಕ್ಕೆ ಒಂದು ಆ, ಜಾಸ್ತಿ ನಮಗೆ ಮೋಟಿವೇಶನ್ ಸಿಗುತ್ತೆ ಅಂತ ಹೇಳ್ತಾ, ವಿಡಿಯೋನ ಆದಷ್ಟು ಯಾರೇ ಕೆಲಸ ಹುಡುಕ್ತಾ ಇದ್ದಾರೆ, ಇನ್ನು ಕೆಲಸ ಸಿಕ್ಕಿಲ್ಲ, I T I ಇರ್ಬೋದು, ಡಿಪ್ಲೊಮೊ ಅಥವಾ ಗ್ರಾಜುಯೇಟ್ಸ್ ಇರ್ಬೋದು, ಅಥವಾ ಯಾವುದೇ ಗ್ರಾಜುಯೇಟ್ ಇರ್ಬೋದು, ಡಬಲ್ ಡಿಗ್ರಿ ಓದಿದ್ರು ಕೂಡ ಅವ್ರಿಗೆ ವಿಡಿಯೋನ ಶೇರ್ ಮಾಡಿ, ಅವ್ರಿಗೆ ಒಂದು ಮಾಹಿತಿಯಾಗಿ ಸಿಗಲಿ. ಯಾರ್ಯಾರು ಸರ್ಕಾರಿ ಸರ್ಕಾರೇತರ ಜಾಬ್ಗಳಿಗೆ ಟ್ರೈ ಮಾಡ್ತೀರಾ ಅಂಥವ್ರಿಗೂ ಕೂಡ ಕಳಿಸ್ಕೊಡಿ. ಸ್ವಲ್ಪ ತಿಂಗಳ ಕಾಲ ಸರ್ಕಾರಿ ಕೆಲಸ ಸಿಗೋವರೆಗೂ ಈ ಜಾಬ್ ಮೇಳದಲ್ಲಿ ಸಿಗೋ ಉದ್ಯೋಗದಿಂದ ಆರಿಸಿ ಸ್ವಲ್ಪ ಒಂದು ತಿಂಗಳಿಂದ ಆರು ತಿಂಗಳಿಂದ ಒಂದು ವರ್ಷದವರೆಗೂ ಕೆಲಸ ಸಿಗೋವರೆಗೂ ಸರ್ಕಾರಿ ಕೆಲಸ ನಿಮಗೆ ಗೊತ್ತು ಟೈಮ್ ಆಗುತ್ತೆ. ಎಕ್ಸಾಮ್ ನೋಟಿಫಿಕೇಶನ್ ಬಂದು ಅಧಿಸೂಚನೆ ಬಂದು ಕೆಲಸಕ್ಕೆ ನೀವು ಸೇರ್ಕೊಳ್ಳೋಷ್ಟೊತ್ತಿಗೆ ಒಂದು ವರ್ಷ ಒಂದೂವರೆ ವರ್ಷ ಆಗ್ಬಿಡುತ್ತೆ. ಅಲ್ಲಿವರೆಗೂ ಮನೇಲಿ ಸುಮ್ಮನೆ ಕೂರೋದ್ಕಿಂತ ಈ ಕೆಲಸಕ್ಕೆ ಹೋಗಿ ನೀವು ಟ್ರೈ ಮಾಡ್ಬೋದು, ಕೆಲಸಕ್ಕೆ ಹೋಗಿ ಕೂಡ ನೀವು ಪ್ರಿಪ್ರೇಷನ್ನ ಮುಂದುವರಿಸ್ಬೋದು ಅಂತ ಹೇಳ್ತಾ ಈ ಜಾಬ್ ಮಾಹಿತಿಯನ್ನು ಆದಷ್ಟು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಹೊಸ ಹೊಸ ಜಾಬ್ ಅಪ್ಡೇಟ್, ಜಾಬ್ ಮಾಹಿತಿಗಳು ನಮ್ಮ ಚಾನಲ್ಗೆ ಬರ್ತಾ ಇರುತ್ತೆ.